ಎಲ್ಲ ನನ್ನ ಸ್ನೇಹಿತರೇ, ನಾನು ಈಗ ಯಶವಂತಪುರಕ್ಕೆ ಬಂದಿದ್ದೀನಿ. ಗೌಡಗಿರಿ ಗೌಡಗೇರಿ ಅಮ್ಮ ತಾಯಿ ಚಾಮುಂಡೇಶ್ವರ ದೇವಸ್ಥಾನಕ್ಕೆ ಹೋಗೋ ಸಲುವಾಗಿ ನಾನು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀನಿ. ರೈಲ್ವೆ ಬಂತು, ರೈಲ್ವೆದಾಗ ಕುತ್ಕೊಂಡೆ. ಕುತ್ಕೊಂಡು ನನ್ನ ಪ್ರಯಾಣ ನಡೀತಾ ಇದೆ.
ಚನ್ನಪಟ್ಟಣಕ್ಕೆ ಇಳಿದು ಗೌಡಗೆರೆ ಬಸ್ಸು ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬೇಕು. ಬಸ್ ಸ್ಟ್ಯಾಂಡ್ದಲ್ಲಿ ಗೌಡಗೆರೆ ಬಸ್ಸು ಸಿಗ್ತಾವ. ಗೌಡಗೆರೆ ಚಾಮುಂಡಿ ಅಮ್ಮ ತಾಯಿಯ ದರ್ಶನ ಮಾಡೋಕ್ಕೆ ಹೋಗುವ ಈ ರೈಲ್ವೆ ಸ್ಟೇಷನ್ಗೆ ಇಳಿಬೇಕು.
ಬಸ್ ಸ್ಟ್ಯಾಂಡಿಗೆ ಬಂದೆ, ಬಸ್ ಬಂತು. ನಾನು ಬಂದ ತಕ್ಷಣವೇ ಬಸ್ ಬಂತು. ಎಲ್ಲರೂ ಸೇರಿಕೊಂಡು ಕುತ್ಕೊಂಡೆ.
ಚಾಮುಂಡಿ ಅಮ್ಮ ದೇವಿಗೆ ದರ್ಶನಕ್ಕೆ ಬಂದಿದ್ದೇನೆ, ಬಂದಿದ್ದೀನಿ ನೋಡ್ರಿ. ಒಳ್ಳೆ ದೇವಸ್ಥಾನ ಐತಿ. ಈ ಇಡುವೆ ಪೂರ್ತಿ ನೋಡಿ. ಇದು ಎಲ್ಲಿ ಅಂದರೆ ನಾನೀಗ ರೋಡದಲ್ಲಿ ಮಾಡ್ತಾಯಿದ್ದೀನಿ. ರೋಡಿಗೆ ಇಳೋದು, ನಡ್ಕೊಂಡು ಹೋಗುವಂಥ ರೋಡು. ಇಲ್ಲಿ ಪಾರ್ಕಿಂಗ್ ಐತಿ ಗಾಡಿದು, ಪಾರ್ಕಿಂಗ್ ಹತ್ರ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಪೂರ್ತಿ ಇಡುವೆ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವರು ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಲೈವ್ಗೆ ಬನ್ನಿ, ಕಮೆಂಟ್ ಮಾಡಿ. ಪ್ರತಿದಿನ ಒಂಬತ್ತು ಗಂಟೆ ಲೈವ್ ಇರುತ್ತದೆ. ಮತ್ತು ಇಲ್ಲಿ ಚಾಮುಂಡಿ ಅಮ್ಮ ತಾಯಿಯ ಒಂದು ಬಹಳಷ್ಟು ಶಕ್ತಿ ಅದ ನೋಡಿ. ಆಟೋವು ಟಮ್ ಟಮು ಜಾಸ್ತಿ, ಫುಲ್ ರೇಸು ಎಲ್ಲ ಪೂರ್ತಿ ಇಡುವೆ ನೋಡಿ ನೀವು, ನಿಮಗೆ ಗೊತ್ತಾಗ್ತದೆ. ಅಮ್ಮ ತಾಯಿಯ ದರ್ಶನ ಮಾಡೋಕ್ಕೆ ಒಳ್ಳೆ ಒಂದು ಪುಣ್ಯ ಪಡೆದಿರಬೇಕು.
ಅಮ್ಮ ತಾಯಿಯ ದ್ವಾರ ಬಾಗಿಲ ಬಂತು. ಮೇಲೆ ಹತ್ತಿ ಕೆಳಗಡೆ ಇಳುವಂಥ ಒಂದು ದ್ವಾರ ಬಾಗಿಲ. ಬಂದ ತಕ್ಷಣ ನೋಡಿದ ತಕ್ಷಣನೇ ಅಮ್ಮ ತಾಯಿ ನೋಡಿದ ತಕ್ಷಣನೇ ಕೈ ಮುಗಿದು ನಮಸ್ತೆ ಅಮ್ಮ ತಾಯಿ, ಕಾಪಾಡಮ್ಮ ದೇವಿ ಅಂದು ನಾನು ಇಡುವೆ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲೇ ಮೇಲೆ ಫ್ಲವರ್ ಮೇಲೆ ಸ್ವಲ್ಪ ಅಂಡರ್ ಮೇಲೆ ಫ್ಲವರ್ ಮಾಡಿದ್ದಾರೆ ಅವ್ರು ಎಲ್ಲಿಂದ ಬರ್ಬೇಕಂತೇಳಿ. ಅದೇ ಥರ ಬಂದು ಈ ಕಡೆ ಲೈನಿಗೆ ಹೋಗಿ ನಿಂತ್ಕೊಂಡು ದೇವಿಯ ದರ್ಶನ ಮಾಡ್ಬೇಕು. ಫಸ್ಟ್ ಅಮ್ಮ ತಾಯಿಯ ದರ್ಶನ ಮಾಡಿಕೊಂಡು ಬಸಪ್ಪನ ಹತ್ರ ಬರಬೇಕು. ಬಸಪ್ಪಗೆ ನಮಸ್ಕರಿಸಿ ಆಮೇಲೆ ಇಲ್ಲಿ ಎಲ್ಲ ಕಡೆಗೆ ಅವ್ರು ಏನು ಸುತ್ತ ಹಾಕ್ತಾ ಇದ್ದಾರಲ್ಲ, ತೆಂಗಿನಕಾಯಿ ಕಟ್ಟುವ ಒಂದು ಇಲ್ಲಿ ಬಸಪ್ಪನ ಸುತ್ತ ಹಾಕಬೇಕು. ನಾನು ಅಮ್ಮ ತಾಯಿ ಬಳಿ ಹೋದೆ, ತೆಂಗಿನಕಾಯಿ ತಗೊಂಡು. ಅಲ್ಲಿ ಇಲ್ಲಿ ನಮ್ಮ ಪಂಚಲೋಹದಿಂದ ಮಾಡಿರುವ ಅಮ್ಮ ತಾಯಿ ವಿಗ್ರಹ, ಅಲ್ಲಿ ಅಮ್ಮನ ಹತ್ರ ಹೋಗಿ ಕಾಯಿ ಕಟ್ಸ್ಕೊಂಡು ಬಂದೆ.
ಕ್ಷೇತ್ರದ ಆವರಣದಲ್ಲಿ ಯಾರು ಕೂಡ ವಾಹನಗಳನ್ನ ನಿಲ್ಲಿಸಬಾರ್ದು.
ನಮಸ್ಕಾರ ಮಾಡಿಕೊಂಡು ಕಾಯಿ ಮಂತ್ರ ಹಾಕ್ಕೊಂಡು ಬಂದೆ.
ಬೈಕು, ಕಾರ್, ಯಾವುದೇ ರೀತಿ ವಾಹನಗಳನ್ನ ನಿಲ್ಲಿಸಬಾರ್ದು.
ಮಂತ್ರ ಹಾಕೊಂಡು ಬಂದೆ. ಈಗ ಅಮ್ಮ ಕಡೆಗೆ ಬಂದು ಬಸಪ್ಪನ ಹತ್ರ ಬಂದು ಸುತ್ತಾಡಿಕೊಂಡು ಕಾಯಿ
ರೈತರು ಕೊಂಡಂತಹ
ಬಸಪ್ಪನ ಹತ್ರ ಐದು ಸುತ್ತ ಹಾಕಿ ಅಪ್ಪಗೆ ಬೇಡಿಕೊಂಡು ಆ ಕಾಯಿಯನ್ನು ಕಟ್ಟಬೇಕು.
ಹರಕೆ ನಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿವಿ ಹರಕೆ ಕಟ್ಟಬೇಕು. ಮತ್ತು ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.
ಕಟ್ಟಿದ ತಕ್ಷಣವೇ ನಮಸ್ಕಾರ ಮಾಡಿ ಬರಬೇಕು.
ಈ ವಿಡಿಯೋ ಪೂರ್ತಿ ನೋಡಿ Please please.
ನಿರಂತರವಾಗಿ ಅನ್ನಪ್ರಸಾದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗ್ಬೇಕು. ತಮ್ಮ ಬೆಲೆ ಬಾಳುವ ವಸ್ತುಗಳನ್ನ ಜೋಪಾನ ಮಾಡ್ಕೋಬೇಕು.
ರಾಜಪ್ಪಾಜಿ ಚಿಬ್ರೂರು ಗ್ರಾಮ ಕುಟುಂಬದವರು, ಹಾ ಮಂಜು ನಾಗರಾಜ್ ಕುಟುಂಬದವರು ಅನ್ನದಾನಕ್ಕೆ ಜ್ಞಾನ ಮುಖಾಂತರ ಕ್ಷೇತ್ರಕ್ಕೆ ಅರ್ಚನೆ ಮಾಡಿದ್ದಾರೆ ತಾಯಿ ಆಶೀರ್ವಾದ. ಹಾ ಜನಪ್ಪಾಜಿ ಆಯ್ತು.
ಕಟ್ಟಿ ಇಲ್ಲಿ ಅದ್ಯಾಕ?
ತೀರ್ಥಸ್ಥಾನ ಬಸವ ಗದ್ಗೆ ಮೇಲೆ ಮಾಡುವಂಥದ್ದು ನಾಳೆ ನಾಳೆ ಪ್ರಯುಕ್ತ ಪ್ರತಿ ಭಾನುವಾರ ಅಮಾವಾಸ್ಯೆ
ಬಹಳ ಜನ ರೀ, ಬಹಳ ಬಹಳ ಅಮ್ಮಂದಿರು, ತಾಯಂದಿರು, ಅಕ್ಕ ತಮ್ಮಂದಿರು, ಬಹಳಷ್ಟು ಜನ. ಜನವೇ ಜಗನ ಜಾತ್ರೆ. ಅಮ್ಮ ತಾಯಿ ಹರಕೆ ಅಂದರೆ ಈಡೇರಿಸ್ಯಾಳ, ಎಲ್ಲರಿಗೂ ಒಳ್ಳೇದು ಮಾಡ್ಯಾಳ, ನಮಗೂ ಒಳ್ಳೇದು ಮಾಡ್ತಾಳೆ. ನೀವು ಬಂದ್ರಿ ನಿಮಗೂ ಒಳ್ಳೇದು ಮಾಡ್ತಾಳೆ. ಬನ್ನಿರಿ, ಎಲ್ಲರೂ ಬನ್ನಿರಿ.
ಪ್ರತಿ ಭಾನುವಾರ, ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿ, ಹುಣ್ಣಿಮೆ ದಿವಸ ತೀರ್ಥ ಸ್ನಾನ ಇರ್ತದೆ. ಪಾಲ್ಗೊಳ್ಳೋರು ಪಾಲ್ಗೊಳ್ಬೋದು. ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ, ಪ್ರತಿ ಭಾನುವಾರ
ತಾಯಿ ಆಶೀರ್ವಾದ ಅಂತೇಳಿ ಅನ್ನದಾನಕ್ಕೆ ಜ್ಞಾನ ಮುಖಾಂತರ ಕ್ಷೇತ್ರಕ್ಕೆ ಅರ್ಚನೆ ಮಾಡಿದ್ದಾರೆ.
ಈ ದಿನಗಳಲ್ಲಿ ತೀರ್ಥ ಸ್ನಾನ ಇರ್ತದೆ. ಆ ತೀರ್ಥದಲ್ಲಿ ಪಾಲ್ಗೊಳ್ತಕ್ಕಂಥವರು ಪಾಲ್ಗೊಳ್ಬೋದು. ಹಾಗೇನೆ ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿ.
ಎಲ್ಲ ನನ್ನ ಸ್ನೇಹಿತರೇ, ಅಕ್ಕ ತಂಗಿ, ಅಣ್ಣ ತಮ್ಮಂದಿರೇ, ಎಲ್ಲರೂ ನನ್ನ ಈ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. ಯಾಕಂದರೆ ವಿಡಿಯೋ ಚೆನ್ನಾಗಿ ಮಾಡಿ ಬಿಟ್ಟಿದ್ದಿಲ್ಲ ಅನ್ನೋದು ನೋಡಿಕೊಂಡು ನೀವು ಕಮೆಂಟ್ ಮಾಡಿ. ಒಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ ದೇವಸ್ಥಾನದಲ್ಲಿ ಮತ್ತು ಅಲ್ಲಿ.
ಅಮ್ಮ ತಾಯಿ ದರ್ಶನ ಅಂದರೆ ಬಹಳ ಮನಸ್ಸಿಗೆ ಆನಂದ ಆಯಿತು, ಬಹಳಷ್ಟು ಆನಂದ. ಏನು ಜನ ಅಬ್ಬಬ್ಬಬ್ಬ. ಹೋಗಿ ಮಹಾಪ್ರಸಾದ ಊಟ ಮಾಡ್ಕೊಂಡು ಬಂದೆ. ಪ್ರಸಾದ ಮಹಾಪ್ರಸಾದ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಭಾಳ ಸಿಸ್ಟಮೆಟಿಕ್, ಭಾಳ ಚಲೋ ಅದ ಇಲ್ಲಿ. ಎಲ್ಲ ದೇವಿಯ ಒಂದು ಆಶೀರ್ವಾದ ಭಾರಿ ನನಗೆ ಇಷ್ಟ ಆಗ್ಯದ. ನೀವು ಬಂದರೂ ನಿಮಗೂ ಇಷ್ಟ ಆಗ್ತದೆ. ಬನ್ನಿ ಎಲ್ಲರೂ. ಇದೇ ಹೋಗುವ ದಾರಿ, ಮಹಾಪ್ರಸಾದ ಸ್ವೀಕರಿಸುವ ಹೋಗುವ ದಾರಿ. ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ನಿಂತ್ಕೊಂಡು ಅಲ್ಲಿ. ಬಸಪ್ಪ ದೇವಸ್ಥಾನದಲ್ಲಿ ಭಾರಿ ಸತ್ಯ ಅದ. ನಾವು ಏನು ಬೇಡ್ಕೊಂಡಿದ್ದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಅವನ ಹತ್ರ ಹೋಗಿ ನಾವು ಕೈ ಮುಕ್ಕೊಂಡು ನಿಂತರೆ ನಮಗೆ ಬಲ ಕೈ ಕೊಟ್ಟು ಆಶೀರ್ವಾದ ಮಾಡ್ತಾನೆ. ಕೈಗೆ ಬಲಗೈ ಇಡ್ತಾನೆ, ಇಟ್ಟು ಆಶೀರ್ವಾದ ಮಾಡ್ತಾನೆ. ಬಲಕಾಲು ಇಟ್ಟು ಆಶೀರ್ವಾದ ಮಾಡ್ತಾನೆ. ಕೆಲವೊಬ್ರಿಗೆ ಮಾಡಲ್ಲ, ತಲೀಲಿ ತಳ್ತಾನೆ ಅವರಿಗೆ. ಭಾರಿ ಅದ ಅಪ್ಪಂದು, ಬಸಪ್ಪನ ಒಂದು ಆಶೀರ್ವಾದ ಭಾರಿ ಅದ. ಬಸಪ್ಪನ ಆಶೀರ್ವಾದ ಅಂದರೆ ನೋಡ್ರಿ ನೀವು ಬಂದು, ಆ ರೀತಿ ಅದ.
ರಸ್ತೆಗೆ ಅಲ್ಲೇ ಮನೆ ಮೇಂಗಡೆ ಬರಬೇಕು, ಯಾರು ಮಧ್ಯೆ ನಿಂತ್ಕೋಬಾರ್ದು, ಮೇಂಗಡೆ ನಿಂತಿರೋಂಥ ತಾಯಿ ಆಶೀರ್ವಾದ ಅಂತೇಳಿ ಅನ್ನದಾನಕ್ಕೆ ಕಾರ್ಯಕ್ರಮ ಮುಖಾಂತರ ಸೇವೆ ಮಾಡಿದ್ದಾರೆ.
ಈ ದಿನಗಳಲ್ಲಿ ತೀರ್ಥ ಸ್ನಾನ ಇರ್ತದೆ. ಆ ಸೇವೆಯಲ್ಲಿ ಪಾಲ್ಗೊಳ್ತಕ್ಕಂಥವರು.
ಗೌಡಗೇರಿ ಚಾಮುಂಡಿ ದೇವಿಗೆ ಬಂದಿದ್ದೇನೆ. ದರ್ಶನ ಮಾಡಿಕೊಂಡು ಅಮ್ಮನವರಿಗೆ ಒಂದು ಹರಕೆ ಹೊತ್ಕೊಂಡು ಕಾಯಿಯನ್ನು ದೇವಿಯ ಪಾದದಲ್ಲಿ ಪೂಜೆ ಮಾಡಿಸಿಕೊಂಡು ಕಾಯಿಯನ್ನು ಕಟ್ಟಿಕೊ ಕಟ್ಟಿಬಿಟ್ಟೆ. ನೋಡಮ್ಮ, ಅಮ್ಮನ ತಾಯಿ ಆಶೀರ್ವಾದ. ಯಾಕೋ ಮನಸ್ಸಿಗೆ ಒಂದು ನೆಮ್ಮದಿ ಐತಿ, ಸಮಾಧಾನ ಐತಿ. ಬಿಟ್ಟು ಹೋಗಬಾರ್ದು ಅನ್ನಂಗೆ ಆಗ್ತಾಯಿದೆ. ಒಳ್ಳೆ ನೋಡ್ರಿ, ನಾನು ಬಂದಿದ್ದೀನಿ ಅಂದ್ರೆ ಬಿಟ್ಟು ಹೋಗಬಾರ್ದು ಅನ್ನಂಗೆ ಆಗ್ತಾಯಿದೆ. ಅಮ್ಮ ತಾಯಿ ಆಶೀರ್ವಾದದ ಹಾಗೆ ನಾವು ಭಕ್ತಿನೂ ಇಡಬೇಕು.
ಅದು ಏನು ರೀ, ಭಾಳಷ್ಟು ಜನ ರೋಡಿಗೆ ಬಂದೆ, ಬಸ್ ಫುಲ್ ಆಗಿಬಿಟ್ಟಿತ್ತು. ಇನ್ನೇನು ಮಾಡಲಿ, ಬಸ್ಸಿಗೆ ಇಡಿಮೆ ಮಾಡ್ದೆ ಬಿಟ್ಬಿಟ್ಟು. ಬೇರೆ ಬಸ್ ಬಂತು, ಬಂದು ಇಳಿದು ರೈಲ್ವೆ ಟೇಷನ್ದಾಗ ಇಳಿದೆ, ಬಂದೆ. ರೈಲ್ವೆ ಬರ್ತಾಯಿದೆ, ರೈಲ್ವೆದಾಗ ಕುತ್ಕೊಂಡೆ. ಬಾಯ್, ಟಾಟಾ, thank you.